ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ, ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ, ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ, ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ, ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ. ಕಂಜಾಕ್ಷಿಯನು ಕಂಡು ಕಪಟ ದಶಮುಖನ ಮದಭಂಜನ ಮಾಳ್ಪೆನೆಂದೆದ್ದು ನಿಂತ. ಕಂಜಾಕ್ಷಿಯನು ಕಂಡು ಕಪಟ ದಶಮುಖನ ಮದಭಂಜನ ಮಾಳ್ಪೆನೆಂದೆದ್ದು ನಿಂತ. ಸಂಜೀವನವ ತಂದು ಕಪಿಗಳ ಕಾಯ್ದ, ಸಂಜೀವನವ ತಂದು ಕಪಿಗಳ ಕಾಯ್ದ, ಆಂಜನೇಯ ತನಯ ತಾನೆದ್ದು ನಿಂತ, ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ. ಗುದ್ದಿ ರಾವಣನ ಧರೆಯೊಳು ಕೆಡಹಿ ಅರಿಕಟಕ ಮರ್ದನ ಮಹಾಮಹಿಮನೆದ್ದು ನಿಂತ. ಗುದ್ದಿ ರಾವಣನ ಧರೆಯೊಳು ಕೆಡಹಿ ಅರಿಕಟಕ ಮರ್ದನ ಮಹಾಮಹಿಮನೆದ್ದು ನಿಂತ. ಯುದ್ಧದಲ್ಲಿ ರಘುಪತಿಯ ಹೊತ್ತು ಭಕುತಿಯ ತೋರ್ದ, ಯುದ್ಧದ ರಘುಪತಿಯ ಹೊತ್ತು ಭಕುತಿಯ ತೋರ್ದ, ಶುದ್ಧ ಸ್ವಭಾವ ತಾನೆದ್ದು ನಿಂತ, ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ. ರಾಗಗಳ ಮೇಳೈಸಿ ಹಯವದನ ನೊಲಿಸಿ ಯೋಗಿಗಳನ್ನುದ್ಧರಿಸಲೆದ್ದು ನಿಂತ. ರಾಗಗಳ ಮೇಳೈಸಿ ಹಯವದನ ನೊಲಿಸಿ ಯೋಗಿಗಳನ್ನುದ್ಧರಿಸಲೆಂದೆದ್ದು ನಿಂತ. ಈಗ ಧರೆಯೊಳು ಸಜ್ಜನರ ಮನೋಭೀಷ್ಟಗಳ, ಈಗ ಧರೆಯೊಳು ಸಜ್ಜನರ ಮನೋಭೀಷ್ಟಗಳ ವೇಗದಲ್ಲಿ ಕೊಂಡವನೆಂದೆದ್ದು ನಿಂತ, ವೇಗದಲ್ಲಿ ಕೊಂಡವನೆಂದೆದ್ದು ನಿಂತ. ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ, ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ. ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ, ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ, ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ, ಎದ್ದು ನಿಂತ ಖಳರ ಕೃತಾಂತ, ಎದ್ದು ನಿಂತ. ಹರೇ ಶ್ರೀನಿವಾಸ.